Hi friends, Masth Magaa.comಗೆ ಸ್ವಾಗತ. ನಾನು Amar Prasad. UPSC, Union Public Service Commission, ಇದರ ಎಕ್ಸಾಮ್ಗಳನ್ನು ಕ್ಲಿಯರ್ ಮಾಡೋದು ದೊಡ್ಡ ಸಂಖ್ಯೆಯ ಯುವ ಜನರ ಕನಸು. ಎಷ್ಟೋ ಜನ ವರ್ಷಗಟ್ಟಲೆ ಕಷ್ಟಪಟ್ಟರೂ ಕೂಡ ಇದನ್ನು ಪಾಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಹಾಗಾದರೆ ಈ ಪರೀಕ್ಷೆ ಯಾವ ರೀತಿ ನಡೆಯುತ್ತೆ, ಇದರ ಪ್ರೊಸೀಜರ್ನ ಹಂತಗಳು ಹೇಗಿರುತ್ತೆ, ಯಾವ ಹಂತಗಳ ಪರೀಕ್ಷೆಯಲ್ಲಿ ಏನೇನಿರುತ್ತೆ, ಒಟ್ಟು ಎಷ್ಟು ವರ್ಷ ಪರೀಕ್ಷೆ ಇರುತ್ತೆ, ಎಷ್ಟು ಮಾರ್ಕ್ಸ್ಗೆ ಪರೀಕ್ಷೆ ನಡೆಯುತ್ತೆ, UPSC ಕುರಿತ ಕಂಪ್ಲೀಟ್ ಮಾಹಿತಿ ನೀಡೋಕೆ ಈ ವರದಿ ನಿಮ್ಮ ಮುಂದೆ. ಹೀಗಾಗಿ ಈ ವರದಿಯನ್ನು ಕಡೆ ತನಕ ಗಮನವಿಟ್ಟು ನೋಡ್ತಾ ಹೋಗಿ. ಅದೇ ರೀತಿ ಇನ್ನೂ ಕೂಡ ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್, ಕನ್ನಡದಲ್ಲಿ ಈ ಕೇಂದ್ರ ಲೋಕಸೇವಾ ಆಯೋಗ, ಇದು ರಾಷ್ಟ್ರ ಮಟ್ಟದಲ್ಲಿ ಸರ್ಕಾರದ ವಿವಿಧ ಹುದ್ದೆಗಳ ನೇಮಕಾತಿಗೆ ಪರೀಕ್ಷೆ ನಡೆಸುತ್ತೆ. IAS, IPS, IFS ಎಲ್ಲ ನೋಡ್ತಿರ್ತೀರಲ್ಲ ನೀವು, IRS, ಇವರೆಲ್ಲರೂ ಕೂಡ ಇದರ ಎಕ್ಸಾಮ್ ಬರೆದು ಹೋದವರೇ ಇರ್ತಾರೆ. ಇದರ ಪ್ರೋಸೆಸ್ಸೇ ತುಂಬ ತಲೆನೋವು ತರ್ತಾ ಇರುತ್ತೆ. ಯಾಕಂದರೆ UPSC ನೇಮಕಾತಿಗೆ ಅರ್ಜಿ ಸಲ್ಲಿಸಿದವರು ಹಲವಾರು ಪರೀಕ್ಷೆಗಳನ್ನು ಎದುರಿಸಬೇಕಾಗತ್ತೆ. ಅವುಗಳ ಬಗ್ಗೆ ಡೀಟೇಲ್ ಆಗಿ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಸಾಮಾನ್ಯವಾಗಿ UPSC ಪರೀಕ್ಷೆ 3 ಸ್ಟೇಜ್ಗಳಲ್ಲಿ ಡಿವೈಡ್ ಆಗಿರುತ್ತೆ. ಈ 3 ಸ್ಟೇಜ್ಗಳನ್ನು ನೀವು ಪಾಸ್ ಮಾಡಿದಾಗ ಗೆಜೆಟೆಡ್ ಆಫೀಸರ್ ಆಗಿ ಆಯ್ಕೆಯಾಗ್ಬೋದು. ಗೆಜೆಟೆಡ್ ಆಫೀಸರ್ ಅಂದರೆ ಭಾರತ ರಾಜ್ಯಪತ್ರ ಅಥವಾ ಕರ್ನಾಟಕದ ರಾಜ್ಯಪತ್ರಗಳಲ್ಲಿ, ಅಂದರೆ ಗೆಜೆಟ್ ಆಫ್ ಇಂಡಿಯಾ ಅಥವಾ ಗೆಜೆಟ್ ಆಫ್ ಕರ್ನಾಟಕದಲ್ಲಿ ಅವರ ಹೆಸರು ಬರುತ್ತೆ. ಹಾಗಾಗಿ ಗೆಜೆಟೆಡ್ ಆಫೀಸರ್ ಅಂತ ಅವರನ್ನು ಕರೆಯಲಾಗುತ್ತೆ. ಅವರ ಸಹಿ ಇರೋ ದಾಖಲೆ ಪತ್ರಗಳು ಮಾನ್ಯತೆಯನ್ನು ಪಡ್ಕೊಳ್ಳುತ್ತೆ ಅವರ ಅಟೆಸ್ಟ್ ಮಾಡಿದ್ರೆ. ಆ ರೀತಿ ಅವರ ಸೀಲ್ಗೆ ಆ ಪವರ್ ಬರೋದು ಭಾರತದ ರಾಷ್ಟ್ರಪತಿಗಳ ಅಪ್ರೂವಲ್ನಿಂದ ಅಥವಾ ರಾಜ್ಯದ ಗವರ್ನರ್ಗಳ ಅಪ್ರೂವಲಿಂದ, ರಾಜ್ಯಪಾಲರ ಅಪ್ರೂವಲಿಂದ. ಹೀಗಾಗಿ ಸಾಕಷ್ಟು ಪವರ್ ಇರುತ್ತೆ ಈ ಗೆಜೆಟೆಡ್ ಆಫೀಸರ್ಸ್ಗೆ ಭಾರತದ ಸರ್ಕಾರಿ ಉದ್ಯೋಗಿಗಳ ಶ್ರೇಣಿಯನ್ನು ತೆಗೆದುಕೊಂಡಾಗ. ಆದರೆ ಹಲವು ಸುತ್ತಿನ ಪರೀಕ್ಷೆಗಳನ್ನು ಪಾಸ್ ಮಾಡಿ ಅವರಲ್ಲಿ ಬಂದಿರ್ತಾರೆ. UPSCಯ ಈ ಹಲವು ಹಂತಗಳನ್ನು, ಸುತ್ತುಗಳನ್ನು ಪಾಸ್ ಮಾಡಿದವರಿಗೆ ಸರ್ಕಾರ ಅಧಿಕಾರ ಕೊಡುತ್ತೆ. ಆದರೆ ಈ ಹಂತಕ್ಕೆ ಬರಬೇಕು ಅಂದರೆ ಅವರು 3 ಸ್ಟೇಜ್ಗಳ ಪರೀಕ್ಷೆಯನ್ನು ಪಾಸ್ ಆಗಿ ಬರಬೇಕಾಗತ್ತೆ. ಒಂದು ಪ್ರಿಲಿಮ್ಸ್ ಎಕ್ಸಾಮ್, ಎರಡನೇದು ಮೇನ್ಸ್ ಎಕ್ಸಾಮ್, ಮೂರನೇದು ಪರ್ಸನಾಲಿಟಿ ಟೆಸ್ಟ್. ಮೊದಲನೇದಾಗಿ ಪ್ರಿಲಿಮ್ಸ್ ಎಕ್ಸಾಮ್ ಬಗ್ಗೆ ನೋಡೋಣ. ಸರ್ಕಾರದಿಂದ ಕಾಲ್ಫರ್ ಮಾಡಿದಾಗ ಅರ್ಜಿಯನ್ನು ಹಾಕಬೇಕು. ಅದಾದ ಬಳಿಕ ಪ್ರಿಲಿಮ್ಸ್ ಎಕ್ಸಾಮ್ ನಡೆಸಲಾಗುತ್ತೆ. ಇಲ್ಲಿ ಎರಡೆರಡು ಪರೀಕ್ಷೆಗಳಿರ್ತವೆ, ಎರಡನ್ನ ಒಂದೇ ದಿನ ನಡೆಸಲಾಗುತ್ತೆ. ಎರಡು ಪೇಪರ್ಗಳಿಗೆ 2 ಗಂಟೆಗಳ ಟೈಮ್ ಕೂಡ ಕೊಡಲಾಗಿರುತ್ತೆ. ಅದರಲ್ಲಿ ಮೊದಲ ಪೇಪರ್ 200 ಮಾರ್ಕ್ಸ್ಗೆ ಇರುತ್ತೆ. ಇದರಲ್ಲಿ ಪ್ರಮುಖವಾಗಿ general knowledge, general studies, current affairs, ಅಂದರೆ ಡೈಲಿ ಜಗತ್ತಲ್ಲಿ ಆಗ್ತಿರೋ ವಿದ್ಯಮಾನಗಳ ಬಗ್ಗೆ ಕೇಳಲಾಗುತ್ತೆ. ಅದಕ್ಕೆ ಹೇಳೋದು Masth Magaa.com ಯಾವಾಗಲೂ ನೋಡ್ತಾ ಇರಬೇಕು ಅಂತ.
ಇರಲಿ. ಜೊತೆಗೆ ಇತಿಹಾಸ, ಕಲೆ ಮತ್ತು ಸಂಸ್ಕೃತಿ, ಪ್ರಾಚೀನ ಇತಿಹಾಸ, ಮಧ್ಯಕಾಲೀನ ಮತ್ತು ಆಧುನಿಕ ಇತಿಹಾಸ ಕೂಡ ಇರುತ್ತೆ. ರಾಜ್ಯಶಾಸ್ತ್ರ ಅಂದರೆ ಸರ್ಕಾರ, ಸಂವಿಧಾನಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು ಇರುತ್ತೆ. ಉಳಿದಂತೆ ಅರ್ಥಶಾಸ್ತ್ರದ ಬೇಸಿಕ್ ವಿಚಾರಗಳು, ವಿಜ್ಞಾನ ಮತ್ತು ತಂತ್ರಜ್ಞಾನದ ಪ್ರಶ್ನೆಗಳನ್ನು ಕೂಡ ಕೇಳ್ತಾರೆ. ಈ ಪೇಪರ್ನಲ್ಲಿ 100 ಪ್ರಶ್ನೆಗಳಿರ್ತವೆ. ಇದರಲ್ಲಿ ನೆಗೆಟಿವ್ ಮಾರ್ಕಿಂಗ್ ಕೂಡ ಇರುತ್ತೆ. ಅಂದರೆ ಯಾವುದಾದ್ರೂ ಪ್ರಶ್ನೆಗೆ ತಪ್ಪು ಉತ್ತರವನ್ನು ಕೊಟ್ಟರೆ ನಿಮ್ಮ ಮೂರನೇ ಒಂದು ಮಾರ್ಕ್ಸ್ ಕಟ್ ಆಗುತ್ತೆ. ಇದು ಒಂದು ಪೇಪರ್ ಆಯಿತು. ಪ್ರಿಲಿಮ್ಸ್ನ ಎರಡನೇ ಪರೀಕ್ಷೆ ಕೂಡ 200 ಅಂಕಗಳಿಗಿರುತ್ತೆ. 2 ಗಂಟೆಯ ಅವಧಿ ಇಲ್ಲೂ ಇರುತ್ತೆ. ಆದರೆ ಪ್ರಶ್ನೆ 100ರ ಬದಲಿಗೆ 80 ಮಾತ್ರ ಇರುತ್ತೆ. ಇದರಲ್ಲೂ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಆದರೆ ಇದರಲ್ಲಿರೋ ರಿಲೀಫ್ ಏನು ಅಂದರೆ, ಇದು ಕೇವಲ ಕ್ವಾಲಿಫೈಯಿಂಗ್ ಎಕ್ಸಾಮ್ ಆಗಿರುತ್ತೆ. ಅಂದರೆ ಪ್ರಿಲಿಮ್ಸ್ ಪಾಸಾ ಫೇಲಾ ಅನ್ನೋದು ಮೊದಲ ಪೇಪರ್ನಲ್ಲೇ ಡಿಸೈಡ್ ಆಗಿರುತ್ತೆ. ಹಾಗಾಗಿ ಈ ಪರೀಕ್ಷೆಯಲ್ಲಿ ಮೆರಿಟ್ ಮುಖ್ಯ ಆಗೋದಿಲ್ಲ, ಜಸ್ಟ್ ಕ್ವಾಲಿಫೈ ಆದರೆ ಸಾಕಾಗುತ್ತೆ. ಮೆರಿಟ್ ಏನಿದ್ರೂ ಮೊದಲ ಪೇಪರ್ನಲ್ಲಿ ಡಿಸೈಡ್ ಆಗುತ್ತೆ. ಇದರಲ್ಲಿ ನಿಮ್ಮ ಇಂಗ್ಲಿಷ್ ಹೇಗಿದೆ, ಕಮ್ಯುನಿಕೇಷನ್ ಸ್ಕಿಲ್ ಹೇಗಿದೆ ಅಂತ ಚೆಕ್ ಮಾಡಲಾಗುತ್ತೆ. ಅನಾಲಿಟಿಕಲ್ ಅಬಿಲಿಟಿ, ಡಿಸಿಷನ್ ಮೇಕಿಂಗ್ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ಕೂಡ ಕೇಳಲಾಗುತ್ತೆ. ಜೊತೆಗೆ ಬೇಸಿಕ್ ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟ ಕೆಲವೊಂದು ಪ್ರಶ್ನೆಗಳನ್ನು ಕೂಡ ಕೇಳಲಾಗುತ್ತೆ. ಯಾರೆಲ್ಲ ಪ್ರಿಲಿಮ್ಸ್ ಪಾಸ್ ಆಗ್ತಾರೋ ಅವರು ಮೇನ್ಸ್ ಎಕ್ಸಾಮ್ಗೆ ಸೆಲೆಕ್ಟ್ ಆಗ್ತಾರೆ. ಇಲ್ಲೂ ಬೆಳಗ್ಗೆ ಮಧ್ಯಾಹ್ನ ಅಂತ ಒಂದೇ ದಿನ ಎರಡೆರಡು ಪರೀಕ್ಷೆ ಬರೆಯೋಕಿರುತ್ತೆ. ಇಲ್ಲಿ ನಿಮಗೆ ಚೆನ್ನಾಗಿ ಬರೆಯೋ ಅಭ್ಯಾಸ ಇರಬೇಕು. ಯಾಕಂದರೆ ಒಂದೇ ದಿನ ನಿರಂತರ 6 ಗಂಟೆ ಕಾಲ ಬರೀಬೇಕಾಗತ್ತೆ. ಅಂದರೆ ಒಂದೊಂದು ಪರೀಕ್ಷೆ 3-3 ಗಂಟೆ ಇರುತ್ತೆ. ಮೊದಲ ಪರೀಕ್ಷೆ ಆದಮೇಲೆ ಗ್ಯಾಪ್ ಇರುತ್ತೆ. ಆದರೂ ಕೂಡ 6 ಗಂಟೆ ಬರೆಯೋಕೆ ಫಿಕ್ಸ್ ಆಗಿರಬೇಕು. ಹಾಗಂತ ಒಂದೇ ದಿನ ಎರಡು ಪರೀಕ್ಷೆ ಬರ್ಕೂಡ್ಲೆ ಮುಗಿದು ಹೋಗೋದು ಇಲ್ಲ. ನಿರಂತರವಾಗಿ 9 ಪೇಪರ್ಗಳನ್ನು ಅಟೆಂಡ್ ಮಾಡಬೇಕಾಗತ್ತೆ. ಕ್ವಾಲಿಫೈಯಿಂಗ್ ಎಕ್ಸಾಮ್, ಇದರಲ್ಲಿ 2 ಪೇಪರ್ ಇರುತ್ತೆ. ಇದರ ಆಧಾರದ ಮೇಲೆ ಮೆರಿಟ್ ಡಿಸೈಡ್ ಆಗಲ್ಲ. ಆದರೂ ಇವೆರಡನ್ನ ಕ್ಲಿಯರ್ ಮಾಡೋದು ಅನಿವಾರ್ಯ ಇರುತ್ತೆ. ಇದರಲ್ಲಿ ಒಂದು ಇಂಗ್ಲಿಷ್ ಎಕ್ಸಾಮ್ ಇರುತ್ತೆ. ಸಂವಿಧಾನದ 8ನೇ ಪರಿಚ್ಛೇದದಲ್ಲಿ ಇರೋ ಭಾಷೆಗಳಿಗೆ ಸಂಬಂಧಪಟ್ಟ ಹಾಗೂ ಕೂಡ ಎಕ್ಸಾಮ್ ಇರುತ್ತೆ. ಈ ಭಾಷೆಗಳ ಪಟ್ಟಿಯಲ್ಲಿ ಕನ್ನಡ ಕೂಡ ಇದೆ. ಎರಡು 300 300 ಅಂಕಗಳ ಪರೀಕ್ಷೆ ಆಗಿರುತ್ತೆ. ಎಸ್ಸೆ ಅಥವಾ ಪ್ರಬಂಧ. ಇದಾದ ಬಳಿಕ ಎಸ್ಸೆ ಅಂದ್ರೆ ಪ್ರಬಂಧ ಬರೆಯೋ ಪರೀಕ್ಷೆ ನಡೆಯುತ್ತೆ. ಈ ಪರೀಕ್ಷೆ 250 ಅಂಕಗಳದ್ದಾಗಿದ್ದು 2 ವಿಭಾಗಗಳಲ್ಲಿರುತ್ತೆ. ಮೊದಲ ಭಾಗದಲ್ಲಿ 4 ಆಪ್ಷನ್ಸ್ ಇರುತ್ತೆ. ಅದರಲ್ಲಿ ಒಂದು ಸೆಲೆಕ್ಟ್ ಮಾಡಿ ಪ್ರಬಂಧ ಬರಿಬೇಕಾಗತ್ತೆ. ಎರಡನೇ ಭಾಗದಲ್ಲಿ ಒಂದು ಸೆಲೆಕ್ಟ್ ಮಾಡಿ ಬರಬೇಕಾಗತ್ತೆ. ಸ್ಕೋರ್ ಮಾಡೋಕೆ ಇದು ಬೆಸ್ಟ್ ಎಕ್ಸಾಮ್ ಅಂತ ಪರಿಗಣಿಸಲಾಗಿದೆ. ಜನರಲ್ ಸ್ಟಡೀಸ್, ಇಲ್ಲಿ 4 ಪರೀಕ್ಷೆಗಳು ನಡೆಯುತ್ತೆ. ಪ್ರತಿಯೊಂದು ಪರೀಕ್ಷೆಗೆ 250 ಅಂಕಗಳಿರುತ್ತೆ. ಜನರಲ್ ಸ್ಟಡೀಸ್ನ ಮೊದಲ ಪೇಪರ್ನಲ್ಲಿ ಕಲೆ, ಸಂಸ್ಕೃತಿ, ಇತಿಹಾಸ, ಭೌಗೋಳಿಕ ಮತ್ತು ಸಮಾಜಕ್ಕೆ ಸಂಬಂಧಪಟ್ಟಿದ್ದಿರುತ್ತೆ. ಎರಡನೇ ಪರೀಕ್ಷೆ ಆಡಳಿತ, ರಾಜಕೀಯ, ಸಾಮಾಜಿಕ ನ್ಯಾಯ ಮತ್ತು ಅಂತಾರಾಷ್ಟ್ರೀಯ ಸಂಬಂಧಗಳಿಗೆ ಸಂಬಂಧಪಟ್ಟಿದ್ದಿರುತ್ತೆ.
ಮೂರನೇ ಪರೀಕ್ಷೆ ವಿಜ್ಞಾನ, ತಂತ್ರಜ್ಞಾನ, ಆರ್ಥಿಕತೆ, ಪರಿಸರ, ವಿಪತ್ತು ನಿರ್ವಹಣೆಗೆ ಸಂಬಂಧಪಟ್ಟಿದ್ದಿರುತ್ತೆ. ಇಲ್ಲಿ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಹಾರ್ಡ್ ವರ್ಕ್ ಅಗತ್ಯ ಆಗಿರುತ್ತೆ, ಅರ್ಥಶಾಸ್ತ್ರ ಕಷ್ಟ ಅನ್ಸೋರಿಗೆ. ಅದೇ ರೀತಿ ನಾಲ್ಕನೇ ಪರೀಕ್ಷೆ ನೈತಿಕತೆ, ಸಮಗ್ರತೆ ಮತ್ತು ಯೋಗ್ಯತೆಗೆ ಸಂಬಂಧಪಟ್ಟಿದ್ದಿರುತ್ತೆ. ಇಲ್ಲಿ ಕೇಸ್ ಸ್ಟಡೀಸ್ ಅನ್ನ ನೀಡಿ ಪ್ರಶ್ನೆ ಕೇಳಲಾಗುತ್ತೆ. ಅಂದ್ರೆ ಉದಾಹರಣೆಗೆ ಒಂದೂರಲ್ಲಿ ಒಬ್ಬರಿಗೆ ಈ ರೀತಿ ಸಮಸ್ಯೆ ಇದೆ, ನೀವು ಆ ಏರಿಯಾದ DC ಆಗಿದ್ರೆ ಯಾವ ಡಿಸಿಷನ್ ತಗೋತೀರಿ, ಅದಕ್ಕೆ ಏನು ಕಾರಣಗಳನ್ನು ಕೊಡ್ತೀರಿ ಅಂತ ಕೂಡ ಕೇಳ್ಬಿಡಬಹುದು. ಆಪ್ಷನಲ್ ಎಕ್ಸಾಮ್, ಈ ವಿಭಾಗದಲ್ಲಿ ಎರಡು ಪರೀಕ್ಷೆ ಬರುತ್ತೆ. ಎರಡು ಪರೀಕ್ಷೆಗಳು 250 250 ಅಂಕಗಳನ್ನು ಹೊಂದಿರ್ತವೆ. ಇದು ಗೇಮ್ ಚೇಂಜರ್ ಎಕ್ಸಾಮ್ ಆಗಿದ್ದು ಇಲ್ಲಿಂದಲೇ ಮೆರಿಟ್ ಡಿಸೈಡ್ ಆಗೋಕೆ ಶುರುವಾಗುತ್ತೆ. ಇಲ್ಲಿ ಹಲವಾರು ವಿಷಯಗಳಿರ್ತವೆ, ಅದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಪರಿಗಣಿಸಬಹುದು. ಇಲ್ಲಿ ಸರಿಯಾಗಿ ರೆಡಿ ಆದರೆ ಉತ್ತಮ ಸ್ಕೋರ್ ಮಾಡೋಕೆ ಸಾಧ್ಯ ಆಗುತ್ತೆ. ಎಲ್ಲ ಪರೀಕ್ಷೆಗಳು ಮುಗಿದ ಬಳಿಕ ಒಂದು ಮೆರಿಟ್ ಲಿಸ್ಟ್ ಬರುತ್ತೆ. ಅದರಲ್ಲಿ ಕ್ವಾಲಿಫೈ ಆದವರನ್ನ ಇಂಟರ್ವ್ಯೂಗೆ ಕರೆಯಲಾಗುತ್ತೆ. ಅದನ್ನೇ ಪರ್ಸನಾಲಿಟಿ ಟೆಸ್ಟ್ ಅಂತ ಕರೆಯೋದು. ಇದರಲ್ಲಿ ಅಭ್ಯರ್ಥಿಗಳ ಫೈನಲ್ ಪರೀಕ್ಷೆ ನಡೆಯುತ್ತೆ. ಇಲ್ಲಿ ಪ್ರತಿಯೊಬ್ಬರಿಗೂ ಕಮ್ಮಿ ಅಂದ್ರೂ 30 ನಿಮಿಷಗಳ ಕಾಲ ಇಂಟರ್ವ್ಯೂ ನಡೆಯುತ್ತೆ. ಜಾಸ್ತಿ ಆದರೂ ಆಗ್ಬೋದು. ಕೆಲವರು ಇಲ್ಲೂ ನಾಲೆಜ್ ಅಳಿಯೋಕೆ ಪರೀಕ್ಷೆಗಳನ್ನು ನಡೆಸಲಾಗುತ್ತೆ ಅಂತ ಅನ್ಕೊಳ್ತಾರೆ. ಆದರೆ ಇದು ನಾಲೆಜ್ ತಿಳಿದುಕೊಳ್ಳೋ ಪರೀಕ್ಷೆ ಆಗಿರೋದೇ ಇಲ್ಲ. ಯಾಕಂದ್ರೆ ಅದಕ್ಕೆ ಅಂತ ಈಗಾಗಲೇ ಹಲವಾರು ಪರೀಕ್ಷೆಗಳನ್ನು ಮಾಡಾಗಿರುತ್ತೆ. ಇಲ್ಲಿ ಇಂಟರ್ವ್ಯೂ ನಡೆಸೋರು ಅಭ್ಯರ್ಥಿಗಳು ಪ್ರಶ್ನೆಗಳಿಗೆ ಯಾವ ರೀತಿ ಉತ್ತರಿಸ್ತಾರೆ, ಯಾವ ರೀತಿ ಪ್ರತಿಕ್ರಿಯಿಸ್ತಾರೆ, ಇವ್ರು ಹೆಂಗೆ ಯೋಚನೆ ಮಾಡ್ತಾರೆ ಅನ್ನೋದನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಇದು 275 ಅಂಕಗಳಿಗಿರುತ್ತೆ. ನಂತರ ಇದರಲ್ಲಿ ಬಂದ ಅಂಕಗಳನ್ನು ಪರಿಗಣಿಸಿ ಅಭ್ಯರ್ಥಿಗಳ ಫೈನಲ್ ಲಿಸ್ಟನ್ನು ರೆಡಿ ಮಾಡಲಾಗುತ್ತೆ. ಪರೀಕ್ಷೆ ಬರೆಯೋಕೆ ಏನೆಲ್ಲ ಅರ್ಹತೆ ಇರಬೇಕು? ಮೊದಲನೇದಾಗಿ ಭಾರತೀಯ ಪ್ರಜೆ ಆಗಿರಬೇಕು, ಯಾವುದೇ ಅಧಿಕೃತ ವಿಶ್ವವಿದ್ಯಾಲಯದಿಂದ ಪದವಿ ಪಡೆದಿರಬೇಕು. UPSCಗೆ ಅಟೆಂಪ್ಟ್ ಮಾಡೋರು 21ರಿಂದ 32 ವರ್ಷ ಒಳಗಿನವರಾಗಿರಬೇಕು ಅಂತ ರೂಲ್ಸ್ ಇದೆ. ಇದು ಸಾಮಾನ್ಯ ಕೆಟಗರಿಗೆ. ಇನ್ನು ಕೆಲ ಕೆಟಗರಿಗೆ ಅನುಗುಣವಾಗಿ ರಿಲ್ಯಾಕ್ಸೇಷನ್ ಇರುತ್ತೆ. ಹಾಗಾದ್ರೆ ಯಾವ ಸಮುದಾಯಕ್ಕೆ ಎಷ್ಟು ವರ್ಷಗಳವರೆಗೆ ರಿಲ್ಯಾಕ್ಸೇಷನ್ ಇದೆ ಅಂತ ನೋಡೋಣ. ಎಷ್ಟೆಷ್ಟು ಬಾರಿ ಪರೀಕ್ಷೆ ಬರೆಯೋಕೆ ಅವಕಾಶ ಇದೆ ಅಂತ ಕೂಡ ನೋಡೋಣ. ಜನರಲ್ ಕೆಟಗರಿಗೆ 32 ವರ್ಷಗಳವರೆಗೆ 6 ಸಲ ಅಟೆಂಪ್ಟ್ ಮಾಡೋಕೆ ಅವಕಾಶ ಇದೆ. OBC ಅವರಿಗೆ 35 ವರ್ಷಗಳವರೆಗೂ ಕೂಡ ಅವಕಾಶ ಇದೆ, 9 ಬಾರಿ ಪರೀಕ್ಷೆ ಬರೀಬೋದು. SC ST ಸಮುದಾಯಕ್ಕೆ 37 ವರ್ಷಗಳವರೆಗೂ ಪರೀಕ್ಷೆ ಬರೆಯೋಕೆ ಅವಕಾಶ ಇದೆ. ಜೊತೆಗೆ ಇವರು ಈ ಅವಧಿಯಲ್ಲಿ ಎಷ್ಟು ಬಾರಿ ಬೇಕಾದರೂ ಕೂಡ ಅಟೆಂಪ್ಟ್ ಮಾಡೋಕೆ ಅವಕಾಶ ಇದೆ. ಹಾಗೆ ಯಾವುದಾದ್ರೂ ರೀತಿಯ ಅಂಗವೈಕಲ್ಯಕ್ಕೆ ತುತ್ತಾದ ಮಾಜಿ ಸೈನಿಕರು 35 ವರ್ಷಗಳವರೆಗೆ ಪರೀಕ್ಷೆಯನ್ನು ಬರೀಬಹುದು. 9 ಬಾರಿ ಟ್ರೈ ಮಾಡೋಕೆ ಅವರಿಗೆ ಅವಕಾಶ ಇದೆ. ನಿವೃತ್ತರಾಗಿರೋ ಯೋಧರು 37 ವರ್ಷಗಳವರೆಗೆ ಪರೀಕ್ಷೆ ಬರೀಬಹುದು, 9 ಬಾರಿ ಬರೆಯೋಕೆ ಅವಕಾಶ ಇರುತ್ತೆ. ಅಂಗವೈಫಲ್ಯ ಉಂಟಾದಂತಹ ಜನರಲ್ ಕೆಟಗರಿಯವರು 42 ವರ್ಷ ವಯಸ್ಸಿನವರೆಗೂ ಕೂಡ ಪರೀಕ್ಷೆ ಬರೆಯೋಕೆ ಅವಕಾಶ ಇರುತ್ತೆ. 9 ಸಲ ಅಟೆಂಪ್ಟ್ ಮಾಡೋಕೆ ಅವರಿಗೆ ಅವಕಾಶ ಇರುತ್ತೆ. ಫ್ರೆಂಡ್ಸ್, ಇದು UPSC ಪರೀಕ್ಷೆ ಬಗ್ಗೆ ಒಂದಷ್ಟು ಬೇಸಿಕ್ ಇನ್ಫಾರ್ಮೇಶನ್ ತಿಳಿಸ್ಕೊಡೋ ಪ್ರಯತ್ನ. ಅದೇ ರೀತಿ ಕರ್ನಾಟಕದಲ್ಲಿ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ನೇಮಕಾತಿಗಳನ್ನು KPSC ಅಂದರೆ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ತಗೊಳುತ್ತೆ. ಇದರ ಬಗ್ಗೆ ಮತ್ತೊಂದು ಪ್ರತ್ಯೇಕ ವರದಿಯಲ್ಲಿ ಮಾಹಿತಿಯನ್ನು ಕೊಡ್ತೀವಿ. UPSC ಕುರಿತಂತೆ ನಿಮಗೆ ಏನನ್ನಿಸ್ತು? ನೀವು ಕೂಡ UPSC ಪರೀಕ್ಷೆ ಬರೆದಿದ್ದೀರಾ, ಬರೀತಾ ಇದ್ದೀರಾ, ತಯಾರಿ ನಡೆಸ್ತಾ ಇದ್ದೀರಾ?
ನಿಮ್ಮ ಎಕ್ಸ್ಪೀರಿಯನ್ಸ್ ಏನು ಅದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸ್ಬೋದು. ಜೊತೆಗೆ masthmaga.comನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.